Hello friends, welcome back to my channel. ನಾನಿಲ್ಲಿ 0.75 mm crochet ತಗೊಂಡಿದ್ದೀನಿ. ಹಾಗೆ 8 ಎಳೆ ದಾರ ತಗೊಂಡಿದ್ದೀನಿ. ದಾರಕ್ಕೆ ತುದಿಲಿ ನಾಟ್ ಹಾಕ್ಕೊಂಡಿದ್ದೀನಿ. ಮೊದಲು ದಾರನ ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಲಾಕ್ ಮಾಡ್ಕೊಳ್ಳೋದಾದಮೇಲೆ 4 ಚೈನ್ಸ್ ಹಾಕೋತಾ ಇದ್ದೀನಿ. 2, 3, 4. 4 ಚೈನ್ ಆಗಿದೆ. 4 ಚೈನ್ ಆದಮೇಲೆ ಅದು ಎಷ್ಟು ಡಿಸ್ಟೆನ್ಸಿಗೆ ಬರುತ್ತೋ ಅಷ್ಟು ಡಿಸ್ಟೆನ್ಸ್ಗೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಳ್ಳೋದಾದಮೇಲೆ ನಾನೀಗ ಮತ್ತೆ 4 ಚೈನ್ಸ್ ಹಾಕೋತಾ ಇದ್ದೀನಿ. ಇದೇ ಥರ ಈ ಫಸ್ಟ್ ಸ್ಟೆಪ್ಪು ಬೇಸ್ ಲೈನ್ ಇದೇ ಥರ ಕಂಟಿನ್ಯೂ ಆಗ್ತಾ ಹೋಗುತ್ತೆ. 4 ಚೈನ್ದು ಲಾಕ್ ಮಾಡ್ತಾ ಹೋಗಬೇಕು ಸೀರೆ ಕಂಪ್ಲೀಟ್ ಆಗೋ.